ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾವು ಒಂದು ಸ್ವೀಟ್ ಮಾಡೋಣ ರೀ. ಸ್ವೀಟ್ ಯಾವ್ದಾರಂದ್ರೆ ಮನ್ಯಾಗಂತೂ ಬಾಳೆಹಣ್ಣಂತೂ ಇದ್ದೇ ಇರ್ತಾವೆ. ಅದ್ರೊಳಗೆ ಹೆಂಗೆ ಇರ್ತದೆ ರೀ, ಮನ್ಯಾಗ ಬಾಳೆಹಣ್ಣು ಯಾರೇ ತಂದ್ರಂದ್ರೆ ಭಾಳ ಉಳಿತಾವೆ. ಇಲ್ಲ ಮನ್ಯಾಗ ಸ್ವೀಟ್ ತಿನ್ಬೇಕಾಗಿತ್ತಂದ್ರೂ ಬೇಕಾಗಿರ್ತೈತಿ, ಅವಾಗ ಮಾಡ್ಕೊಂಡು ತಿಂದ್ರೂ ನಡಿತೈತಿ. ಭಾಳ ಹಣ್ಣಾಗಿದ್ದು ಇತ್ತಂದ್ರೆ ಅವಂತೂ ಭಾಳ ಚಲೋ ಆಕ್ಕದ. ನಮ್ಮ ಮನ್ಯಾಗ ಏಲಕ್ಕಿ ಬಾಳೆಹಣ್ಣು ಇದ್ದು ಯಾವ ಬಾಳೆಹಣ್ಣು ಯೂಸ್ ಮಾಡಿದ್ರಂತೂ ನಡಿತೈತಿ ರೀ. ಈ ರೀತಿ ನೋಡಿರಿ, ಮಿಕ್ಸಿ ಒಳಗೆ ಇದು ಹಣ್ಣು ಪೇಸ್ಟ್ ಮಾಡ್ಕೋದು. ಇದು ಹೆಂಗೆ ನಾನು ಪೂರ್ತಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಇದೇ ರೀತಿ ಪೇಸ್ಟ್ ಮಾಡ್ಕೊಳ್ಳೋದು. ನಾವು ಯಾವ ಟೈಪ್ ಬೇಕಾಗಿತ್ತಂದ್ರೆ ಬಾಳೆಹಣ್ಣು ತೊಗೋಬೋದು. ಮತ್ತು ಒಂದು ಜಾಡ ಮೊಟ್ಟೆ ಇದ್ದಿದ್ದ ಕಡಾಯಿ ತೊಗೊಳಿದ್ರೆ ಅದ್ರ ಒಂದು ಸ್ವಲ್ಪ ಒಂದು 2 ಸ್ಪೂನ ತುಪ್ಪ ಹಾಕ್ಕೊಂಡೇನಿ ರೀ. ಮನ್ಯಾಗ ಮಾಡಿದ್ದರ ತುಪ್ಪ ಐತಿ. ಆಮೇಲೆ ಇದನ್ನು ಮಿಕ್ಸಿದಾಗ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಇದನ್ನ ಪೇಸ್ಟ್ ಇದ್ರೊಳಗೆ ಹಾಕೊಳ್ಳೋದು. ತಳ ಬಿಡಬಾರ್ದಂಗೆ ನಾವು ಕಂಟಿನ್ಯೂ ಇದನ್ನ ಸಣ್ಣಾಗಿ ಅಳಗಾಡ್ಸ್ಕೊತನೇ ಇರ್ಬೇಕು ರೀ. ಆಮೇಲೆ ಈ ಕಡೆ ನಾನು ಬಾಜುಕ ಏಲಕ್ಕಿ ಬಾಳೆಹಣ್ಣು ಸಣ್ಣ ಸಣ್ಣ ಒಂದು 8 ಬಾಳೆಹಣ್ಣು ಇದ್ದು ರೀ. ಅದಕ್ಕೆ ಒಂದು 100 ಗ್ರಾಮ್ ನಾನು ಈ ಕಡೆ ಬೆಲ್ಲನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಅದ್ರ ಪಾಕ ತಯಾರು ಮಾಡ್ಕೊಂಡೇನಿ ರೀ. ಭಾಳ ಜಾಸ್ತಿ ಏನು ಮಾಡೋದಿಲ್ಲ, ಪೂರ್ತಿ ಕರಗುವಂಗನ ಇಟ್ಕೋಬೇಕಷ್ಟು. ಆಮೇಲೆ ಈ ಕಡೆ ನೋಡಿರಿ, ನಮ್ಮ ಬಾಳೆಹಣ್ಣು ಆ ಕಡೆ ಸಣ್ಣ ಇಟ್ಕೊಂಡು ಅಂದ್ರೆ ನೀರು ಅಂಶ ಎಲ್ಲ ಕಡಿಮೆ ಆಯ್ತು. ಕಡಿಮೆ ಆದ ಕೂಡಲೇ ನಾವು ಇದು ಬೆಲ್ಲದ ಪಾಕ ಏನು ಮಾಡ್ಕೊಂಡೇವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡ್ರೆ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋದು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಬೆಲ್ಲ ನಮ್ದು ಡಾರ್ಕ್ ಇತ್ತಂದ್ರೆ ಕಲರ್ ಚಲೋ ಬರ್ತೈತಿ. ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹುಡುಗರು ಎಲ್ಲ ತಿನ್ಬೇಕಾಗಿತ್ತು, ಕಲರ್ ಚಲೋ ಬೇಕಾಗಿತ್ತಂದ್ರೆ ಏನು ಮಾಡೋದು, ನಮ್ಮ ಮನ್ಯಾಗ ಒಂದು ಸ್ವಲ್ಪ ಕಲರ್ ಇರ್ತೈತಲ್ಲ ತಿನ್ನೋದು ಕೇಸರಿ ಕಲರ್, ಅದನ್ನು ನಾ ಇದ್ರೊಳಗೆ ಹಾಕೊಂಡು ಚಲೋತ್ತಾಗೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ನೋಡಿರಿ ಎಷ್ಟು ಚಲೋ ಮಿಕ್ಸ್ ಮಾಡ್ಕೊತಂದ್ರೆ ಕಲರ್ ಭಾಳ ಅಂದ್ರೆ ಚಲೋ ಟೇಸ್ಟಿ ಕಾಣಿಸ್ತೈತಿ. ನೋಡಿದ ಕೂಡಲೇ ಹುಡುಗರು ತಿನ್ನಾಕ ಬರ್ತಾವೆ. ಆಮೇಲೆ ಬಾಳೆಹಣ್ಣು ಅಂದ್ರೆ ನಿಮ್ಗೆ ಗೊತ್ತೈತಿ, ಹೆಲ್ದಿನೂ ಇರ್ತದೆ. ಇದ್ರೊಳಗೆ ಸಕ್ಕರೆ ಏನು ಹಾಕೋದಿಲ್ಲ, ಬೆಲ್ಲ ಹಾಕಿದ್ರಂತೂ ಟೇಸ್ಟಿ ಚಲೋ ಬರ್ತೈತಿ. ಆಮೇಲೆ ಎಲ್ಲರಿಗೂ ತಿನ್ನಾಕು ಬರ್ತೈತಿ. ವಯಸ್ಸಾದವ್ರಿಗಂತೂ ಬಾಯಾಗ ಇಟ್ಟ ಕರಗ್ತೈತಿ, ಆ ರೀತಿ ಆಕೈತಿ. ನೋಡಿರಿ ಇದ್ರೊಳಗೆ ನಾನು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡೇನಿ. ಪೂರ್ತಿಯಾಗಿ ಇದ್ರೊಳಗೆ ಗಟ್ಟಿ ಆಯ್ತಂದ್ರೆ ಇದ್ರೊಳಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಚಲೋ ತಂಗೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಶ್ರಣ ಪೂರ್ತಿ ಮಿಕ್ಸ್ ಆಗೋ ಮಟ್ಟ ಒಂದು ಸ್ವಲ್ಪ ಬೇಕಾದ್ರೆ ನಾವು ಇದ್ರೊಳಗೆ ತುಪ್ಪ ಹಾಕ್ಕೊಂಡು ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ತಳ ಬಿಡುವ ಹಂಗನ ಆಯ್ತಂದ್ರೆ ಒಂದು ಬಟ್ರ್ ಪೇಪರ್ನ್ಯಾಗ ಸ್ವಲ್ಪ ತುಪ್ಪ ಹಚ್ಕೊಂಡೇನಿ ರೀ. ಆಮೇಲೆ ತುಪ್ಪ ಹಚ್ಕೊಂಡು ಬಟ್ರ್ ಪೇಪರ್ನ್ಯಾಗ ಹಾಕೊಂಡು, ನಮ್ಮ ಮನ್ಯಾಗ ಬಟ್ರ್ ಪೇಪರ್ ಇತ್ತಂದ್ರೆ ಯೂಸ್ ಮಾಡ್ಬೋದು, ಇಲ್ಲ ಆಗಿತ್ತಂದ್ರೆ ನಾವು ಚಪಾತಿ ಲಟ್ಸುನ್ಕಿ ಮಣಿ ಇರ್ತೈತಲ್ಲ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಈ ರೀತಿ ಹಾಕೊಂಡ್ರೆ ನಮ್ದು ಬರ್ಫಿದೆಲ್ಲ ಪ್ರೊಸೀಜರ್ ಮುಗೀತು ನೋಡ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ರೆ ನಾ ಅದು ಚಮಚಲೆನ ಎಲ್ಲ ಸವರ್ಸ್ನಿ, ಪೂರ್ತಿ ಪ್ಲೇನ್ ಆಯ್ತು. ಈಗ ನಾವು ಹೊರಗಡೆ ಒಂದು ಸ್ವಲ್ಪ ಸ್ವೀಟ್ ಮಾಡಿನಾಗ ಜಲ್ದಿ ಗತಿ ಸಿಗ್ತದಲ್ಲ, ಅದೇ ರೀತಿ ಈ ಸ್ವೀಟ್ ತಯಾರಾಕೈತಿ. ಮತ್ತು ಇದು ಉಪವಾಸಕ್ಕೂ ನಡಿತೈತಿ ನೋಡ್ರಿ, ಯಾಕಂದ್ರೆ ನಾವು ಜಾಸ್ತಿ ಏನು ಇದ್ರೊಳಗೆ ಸಾಮಗ್ರಿ ಯೂಸ್ ಮಾಡಿಲ್ಲ. ಹೀಗಾಗಿ ಟೇಸ್ಟಿನೂ ಆಕಾವು, ಹುಡುಗರಿಗೂ ತುಂಬ ಇಷ್ಟ ಆಕೈತಿ. ಹಂಗೆ ಬಾಳೆಹಣ್ಣು ತಿನ್ನಂದ್ರೆ ತಿನ್ನಂಗಿಲ್ಲ ನೋಡಿರಿ. ಈ ರೀತಿ ಬರ್ತದೆ ನೋಡಿರಿ, ವಯಸ್ಸಾದವ್ರಿಗೂ ಆರಾಮ್ ತಿನ್ಕೋಬೋದು ಇದು. ನೋಡಿರಿ ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನೀವು ನಕ್ಕಿ ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಎಲ್ಲರಿಗೂ ಭಾಳ ಇಷ್ಟನೂ ಆಕೈತಿ, ಸೇರ್ತೈತೇನೋ. ಮತ್ತು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಕ್ಕೆ ಮರಿಬೇಡ್ರಿ. ಮತ್ತೆ ಸಿಗೋಣ್ರಿ.